ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ದುಬಾರೆ ಆನೆಗಳು ಕಾಡಾನೆ ಕಾರ್ಯಾಚರಣೆಗೆ ಒಂದು ಕ್ಯಾಂಪ್ ಅನ್ನ ಮಾಡ್ಕೊಂಡಿದ್ವಿ. ಸೋಮವಾರಪೇಟೆ ಹತ್ರ ಒಂದು ಹಳ್ಳಿ ಹತ್ರ ಅಲ್ಲಿ ಕಾಡಾನೆ ಆ ಹಿಡಿಯೋಕೆ ಅಂತಾನೆ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿರೋದು. ಅಲ್ಲಿಯ ಒಂದು ಕ್ಯಾಂಪ್ ಅನ್ನ ಮಾಡಿರ್ತಾರೆ. ಎಲ್ಲಿದೆ ಅಂತ ತುಂಬಾ ಜನರಿಗೆ ಕುತೂಹಲ ಆಗಿರುತ್ತೆ. ಸೊ ಅಕ್ಕಪಕ್ಕದ ಊರಿನವರು ಕೂಡ ದಿನನಿತ್ಯ ಹೋಗಿ ಒಂದು ಕ್ಯಾಂಪ್ಗೆ ಹೋಗಿ ಆನೆಗಳನ್ನ ನೋಡ್ಕೊಂಡ್ ಬರ್ತಾರೆ. ಸುಮಾರು ಆರು ಆನೆಗಳು ಅಲ್ಲಿ ಇದೆಯಂತೆ. ಒಂದು ಟೀಮ್ ಪ್ರಶಾಂತ್ ನೇತೃತ್ವದಲ್ಲಿ ಬೇರೆ ಬೇರೆ ಆನೆಗಳು ಕೂಡ ಕೆಲಸ ಮಾಡ್ತಿದಾವೆ. ಯಾವೆಲ್ಲ ಆನೆಗಳು ಅಂತ ನೋಡುವುದಾದ್ರೆ ಪ್ರಶಾಂತ್ ಆನೆ, ಅಜಯ್ ಅಂತ, ನಂತರದಲ್ಲಿ ಸುಗ್ರೀವ, ಧನಂಜಯ, ಸೊ ಹೀಗೆ ಆಮೇಲೆ ಹರ್ಷ ಕೂಡ ಇದ್ದಾನೆ. ಸೊ ಹೀಗೆ ಒಂದು ಕೆಲವೊಂದಿಷ್ಟು ಆನೆಗಳು ಕೂಡ ಇದಾವೆ. ಟೋಟಲ್ ಒಂದು ಆರು ಆನೆಗಳು ಇದ್ದಾವೆ. ಸೋಮವಾರಪೇಟೆಯಿಂದ ಗೋಣಿಮರೂರ್ ಅಂತ ನಿಮಗೆ ಲೊಕೇಶನ್ ಅನ್ನು ನೋಡ್ತಾ ಇರ್ಬೋದು. ಸೊ ಇದೇ ಒಂದು ಜಾಗದಲ್ಲಿ ಜೊತೆಗೆ ನೀವು ವಿಡಿಯೋದಲ್ಲೂ ಕೂಡ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳು, ಒಂದು ಆನೆಗಳಿಗೆ ಸ್ನಾನ ಮಾಡಿಸುವುದಾಗಿರ್ಬೋದು, ಕಂಪ್ಲೀಟ್ ಲಾರಿಗಳು ಎಲ್ಲವೂ ಕೂಡ ಅಲ್ಲೇ ಇದಾವೆ. ಅಲ್ಲೇ ಕ್ಯಾಂಪ್ ಅನ್ನ ಮಾಡ್ಕೊಂಡಿರೋದು. ಮಾವುತರು, ಕಾವಡಿಗಳು, ಕೆಲಸದವರು ಎಲ್ಲರೂ ಕೂಡ ಅಲ್ಲೇ ಆಲ್ಟ್ ಆಗಿದ್ದಾರೆ. ಆ ಬೆಳಗ್ಗೆಯಿಂದ ಮತ್ತೆ ಸಂಜೆ ತನಕ ಕಾರ್ಯಾಚರಣೆ ಮಾಡ್ತಾರೆ. ಅದು ಸ್ವಲ್ಪ ಮಿಸ್ ಆಗ್ತಿದೆಯಂತೆ ಕಾಡಾನೆ, ಅದಕ್ಕೋಸ್ಕರ ಇನ್ನ ಕೂಡ ಹಿಡಿಯಕ್ ಆಗ್ತಿಲ್ಲ. ಹೀಗಾಗಿ ಒಂದು ಆನೆ ಹಿಡಿಯೋ ತನಕ ಅಲ್ಲೇ ಇರ್ತಾರೆ. ಸುಮಾರು ಒಂದು ದುಬಾರೆಯಿಂದ ಒಂದು ಅರವತ್ತು ಕಿಲೋಮೀಟರ್ ಆಗ್ಬೋದು ಸೋಮವಾರಪೇಟೆ ಗೋಣಿಮರೂರ್ ಅಂತ ಒಂದು ಗ್ರಾಮ ಅದು. ಸೊ ಅಲ್ಲಿ ಬೇಕಾದ್ರೆ ಹೋಗಿ ಅಲ್ಲಿ ಕ್ಯಾಂಪ್ ಹಾಕಿದ್ರೆ ಅಲ್ಲಿ ಹೋಗ್ಬೇಕಾದ್ರೆ ನೋಡ್ಬೋದು ಆನೆಗಳನ್ನ. ಅಲ್ಲೇ ಕ್ಯಾಂಪ್ ಮಾಡ್ಕೊಂಡಿರೋದು. ಎಲ್ಲ ಆರು ಆನೆಗಳು ಕೂಡ ಅಲ್ಲೇ ಇದಾವೆ. ಅಲ್ಲಿಯ ಕ್ಯಾಂಪ್ ನಲ್ಲಿ ಆ ಸ್ನಾನವನ್ನು ಕೂಡ ಮಾಡಿಸ್ತಾರೆ. ಆನೆಗಳಿಗೆ ಊಟ ಎಲ್ಲವೂ ಕೂಡ ಅಲ್ಲೇ ಕೊಡ್ತಾರೆ. ಜೊತೆಗೆ ಮಾವುತರು, ಕಾವಡಿಗಳು, ಸ್ಟಾಫ್ ಎಲ್ಲರೂ ಕೂಡ ಅಲ್ಲೇ ಇರ್ತಾರೆ, ಅಲ್ಲೇ ವಾಸವಾಗಿರ್ತಾರೆ. ಇನ್ನ ಕೆಲವು ದಿನಗಳ ಕಾಲ ಕ್ಯಾಂಪ್ ಅಲ್ಲೇ ಇರುವಂತಹ ಸಾಧ್ಯತೆ ಇದೆ. ಆನೆಗಳ ಆನೆನ ಹಿಡಿಬೇಕಾಗಿದೆ. ಒಂದು ಆನೆ ಇದೆಯಲ್ಲ, ತುಂಬಾ ತೊಂದರೆ ಕೊಡ್ತಿದೆಯಲ್ಲ, ಅದೇ ಆನೆನ ಹಿಡಿಬೇಕು. ಅಲ್ಲಿಯ ತನಕ ಹೋಗೋದಿಲ್ಲ ಬಹುಶಃ. ಆದ್ರೆ ಆನೆ ಸಿಗ್ತಾ ಇಲ್ಲ, ಸ್ವಲ್ಪ ಆಟ ಆಡಿಸ್ತಾ ಇದೆ, ಕೈಗೆ ಸಿಗ್ತಿಲ್ಲ. ಅದನ್ನ ಹಿಡಿಯುವಂತ ಪ್ಲಾನಿಂಗ್ ಪ್ರಿಪರೇಷನ್ ಎಲ್ಲವನ್ನು ಕೂಡ ಮಾಡ್ಕೊಂಡು ಟ್ರ್ಯಾಕಿಂಗ್ ಎಲ್ಲವನ್ನು ಕೂಡ ಮಾಡ್ಕೊಂಡೆ ಹೋಗ್ತಿರ್ತಾರೆ. ಆದ್ರೆ ಆನೆ ಮಿಸ್ ಆಗ್ತಾ ಇದೆ. ಸೊ ನೀವೇನಂತರ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.
ಗೋಣಿ ಮರೂರ್ ಅಂತ ಇದಕ್ಕೆ ಲೀಡ್ ಅನ್ನ ಮಾಡ್ತಿರೋದು ನಮ್ಮ ಪ್ರಶಾಂತ್ ಆನೆ. ಪ್ರಶಾಂತ್ ಆನೆ ಒಂದು ಮುಂದಾಳತ್ವ ಕ್ಯಾಪ್ಟನ್ ಅನ್ನು ತಗೊಂಡಿದ್ದಾನೆ. ಪ್ರಶಾಂತ್ ಆನೆ ಒಂದು ತಂಡದಲ್ಲಿ ಇನ್ನ ಒಂದು ಐದು ಆನೆಗಳಿದಾವೆ. ಸೊ ಸೋಮವಾರಪೇಟೆಯಿಂದ ಗೋಣಿಮರೂರ್ ಅಂತ ಅಲ್ಲಿ ಒಂದು ಒಂಬತ್ತು ಕಿಲೋಮೀಟರ್ ಆಗುತ್ತೆ. ಸೊ ಅಲ್ಲಿ ಸುತ್ತಮುತ್ತ ಒಂದು ಕಾಡಾನೆ ಇದೆ, ತುಂಬಾನೇ ಕಾಟ ಕೊಡ್ತಿದ್ಯಂತೆ. ಅದನ್ನ ಹಿಡಿಬೇಕು ಅಂತಾನೆ ಒಂದು ಕಾರ್ಯಾಚರಣೆಯನ್ನ ಹಮ್ಮಿಕೊಂಡಿರೋದು. ಒಂದು ನಿಟ್ಟಿನಲ್ಲಿ ಪ್ಲಾನಿಂಗ್ ಎಲ್ಲ ಕೂಡ ಮಾಡ್ತಾ ಇರೋದ್ರೆ ಮಿಸ್ ಆಗ್ತಾ ಇದೆ. ಎರಡ್ ಮೂರು ದಿನಗಳಿಂದ ಹೋಗಿ ಬರ್ತಿದ್ದಾರೆ ಕಾಡಿಗೆ, ಮಿಸ್ ಆಗ್ತಾ ಇದೆ. ಸೊ ಹೀಗಾಗಿ ಅಲ್ಲೇ ಟೆಂಟ್ ಹಾಕೊಂಡಿದ್ದಾರೆ. ಆನೆ ಹಿಡಿದೇ ಹೋಗೋದು ಅಂತ ಕೂಡ ತಿಳಿಸ್ತಾ ಇದ್ದಾರೆ. ನೋಡೋಣ ಎಷ್ಟು ದಿವಸಗಳು ಆಗ್ಬೋದು, ಯಾವಾಗ ಹಿಡಿತಾರೆ, ಏನ್ ಕತೆ ಅಂತ. ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸಿ. ತುಂಬಾ ಜನ ಕೇಳ್ತಿರ್ತಾರೆ ಎಲ್ಲಿದೆ ಕ್ಯಾಂಪು, ಎಲ್ಲಿ ಹಿಡಿತಾ ಇದ್ದಾರೆ, ಎಲ್ಲಿ ಕಾರ್ಯಾಚರಣೆ ಮಾಡ್ತಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಸೋಮವಾರಪೇಟೆಯಿಂದ ಒಂಬತ್ತು ಕಿಲೋಮೀಟರ್ ಆಗುತ್ತೆ ಗೋಣಿಮರೂರ್ ಅಂತ ಒಂದು ಗ್ರಾಮದ ಹೆಸರು, ಒಂದು ಹಳ್ಳಿಯ ಹೆಸರು. ಸೊ ಅಲ್ಲಿ ಕ್ಯಾಂಪ್ ಅನ್ನ ಮಾಡ್ಕೊಂಡಿರ್ತಾರೆ. ಬೇಕಾದವ್ರು ಹೋಗಿ ಅಲ್ಲಿ ನೋಡ್ಬೋದು ಗೋಣಿಮರೂರ್ ಅಂತ. ನಿಮ್ಗೆ ಗೂಗಲ್ ಮ್ಯಾಪ್ ಅಲ್ಲಿ ಹೊಡೆದ್ರೆ ಗೊತ್ತಾಗುತ್ತೆ. ಸೊ ಡಿಸ್ಟೆನ್ಸ್ ಎಲ್ಲವೂ ಕೂಡ ಬರುತ್ತೆ. ಸೊ ಅಲ್ಲೇ ಕ್ಯಾಂಪ್ ಅನ್ನ ಮಾಡ್ಕೊಂಡಿದ್ದಾರೆ. ಅದಾದ ಬಳಿಕ ಸಕಲೇಶ್ಪುರಕ್ಕೆ ಬರುವಂತ ಚಾನ್ಸಸ್ ಇದೆ. ಒಂದು ಕ್ಯಾಂಪ್ ಕ್ಯಾಂಪ್ ಇದೆಯಲ್ಲ, ಅದು ಶಿಫ್ಟ್ ಆಗುವಂತ ಚಾನ್ಸ್ ಇದೆ. ಯಾಕಂದ್ರೆ ಒಂದು ಕರಡಿ ಕಾಡಾನೆ ಇದೆಯಲ್ಲ, ಅದನ್ನ ಹಿಡಿಬೇಕು ಅಂತ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೂ ಮುಂಚೆ ಈ ಒಂದು ಆರ್ಡರ್ ಬಂದಿರುವಂತ ಕಾರಣ ಅದಕ್ಕೆ ಹಿಡಿಯಕ್ಕೆ ಹೋಗಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ, ಮುಂದಿನ ಅಪ್ಡೇಟ್ ಏನಾಗ್ಬೋದು ಅಂತ.